ಒಂದು ಪುಟಾಣಿ ಮಗುವು ಇರಸು ಮುರಸ್ಸಾಗಿ ಬಹಳ ಅಳುತ್ತಿತ್ತು. ಆಶಾ ಎಷ್ಟು ಸಮಾಧಾನ ಮಾಡಿದರೂ ಅದು ಅಳುವುದನ್ನು ನಿಲ್ಲಿಸದೆ ಒಂದೇ ಸಮನೆ ಅಳುತ್ತಲೇ ಇತ್ತು. ಅಳುವನ್ನು ಕೇಳಿ ಕೇಳಿ ಬೇಸರಗೊಂಡಿದ್ದಳು. ಆಶಾ ಕಿಟಕಿಯ ಬಳಿಗೆ ತಂದು, "ನೋಡು, ನೀನು ಅಳೋದನ್ನ ನಿಲ್ಲಿಸದಿದ್ದರೆ, ಕತ್ತೆ ಕಿರುಬ ಕರೆದು ನಿನ್ನನ್ನ ಅದಕ್ಕೆ ಕೊಟ್ಟು ಬಿಡುತ್ತೇನೆ !" ಎಂದು ಹೆದರಿಸಿದಳು. ಆದರೂ ಮಗು ಅಳುವುದನ್ನು ನಿಲ್ಲಿಸಲೇ ಇಲ್ಲ. ಆಗ ಆಶಾ, "ಕತ್ತೆ ಕಿರುಬ, ಕತ್ತೆ ಕಿರುಬ, ಬಾ, ಗುಂಡ್ಯಾ ಹಿಡಕೊಂಡು ಹೋಗು !"
ಕತ್ತೆ ಕಿರುಬ, ಕತ್ತೆ ಕಿರುಬ, ಬಾ, ಗುಂಡ್ಯಾ ಹಿಡ್ಕೊಂಡು ಹೋಗು.
ಎನ್ನುತ್ತ ಕತ್ತೆ ಕಿರುಬನನ್ನು ಕರೆಯುವಂತೆ ಕಿಟಕಿಯಾಚೆ ತಲೆ ಹಾಕಿದಳು. ಹೊರಗಡೆ ಬೀದಿಯಲ್ಲಿ ಆಶಾ ಈ ಮಾತುಗಳನ್ನಾಡುತ್ತಿದ್ದ ಸರಿಯಾಗಿ, ನಿಜವಾಗಿಯೂ ಒಂದು ಕತ್ತೆ ಕಿರುಬ ಹಾದು ಹೋಗುತ್ತಿತ್ತು. ಆಶಾ ಮಾತುಗಳನ್ನು ಕೇಳಿ ಕತ್ತೆ ಕಿರುಬನ ಬಾಯಲ್ಲಿ ನೀರೂರಿತು. ಇವತ್ತ ಲಾಟರಿ ಮಾನವನ ಮಾಂಸದ ಊಟ ಸಿಕ್ಕುವುದೇನೋ ಎಂದು ಅದು ಬಲು ಆಸೆಯಿಂದ ಅಲ್ಲೇ ಕಿಟಕಿಯ ಕೆಳಗೆ ಕುಳಿತು ನಿರೀಕ್ಷಿಸುತ್ತಿತ್ತು. ಬಹಳ ಹೊತ್ತಿನ ತನಕ ಮಗು ಅಳುವುದನ್ನು ನಿಲ್ಲಿಸಲೇ ಇಲ್ಲ. ಆದರೂ ತಾನು ಬೆದರಿಸಿದಂತೆ ಮಗುವನ್ನು ಕತ್ತೆ ಕಿರುಬನಿಗೆ ಎಸೆಯಲೇ ಇಲ್ಲ. ಕೊನೆಗೆ ಗುಂಡ್ಯಾನ್ನು ಹೆದರಿಸೋದು ಬಿಟ್ಟು ಮುದ್ದಿಸುತ್ತ, "ಓ, ನನ್ನ ಗುಂಡ್ಯಾ, ಬಂಗಾರಿ ನನ್ನ ರಾಯಣ್ಣ, ನೀನು ಬಹಳ ಶಾನೆ ಅದಿ, ಅಳಬೇಡಪ್ಪ.
ಓ ನನ್ನ.
ನಿನ್ನ ಕತ್ತೆಗೂ ಕೊಡಲ್ಲ, ಕಿರುಬನಿಗೂ ಕೊಡೊಲ್ಲ. ಕತ್ತೆ ಕಿರುಬ ಬರಲಿ, ನಮ್ಮ ಜಿಮ್ಮಿನ ಛೂ ಬಿಟ್ಟು ಅದರ ಕಾಲ ಮುರಿಸ್ತೀನಿ !" ಎಂದಳು.
Kindly subscribe to our channel and support us. Thank you.